ಮುಂಜಾನೆ ಶುಭೋದಯದೊಂದಿಗೆ ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಮಂಗಳೂರಲ್ಲಿ ಮುಸ್ಲಿಂ ಯುವಕನ ಭೀಕರ ಹತ್ಯೆ, ಅಬ್ದುಲ್ ಮರ್ಡರ್, ಮತ್ತೊಬ್ಬನಿಗೆ ಗಂಭೀರ ಗಾಯ, ಪ್ರತೀಕಾರದ ಶಂಕೆ, ದಕ್ಷಿಣ ಕನ್ನಡದಲ್ಲಿ ಬಂದೋಬಸ್ತ್. ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದೆ ಎಂದ ನಟ, ವಿವಾದದ ಕಿಡಿ ಹೊತ್ತಿಸಿದ ಕಮಲ್ ಹಾಸನ್ ಹೇಳಿಕೆ, ಕ್ಷಮೆಯಾಚನೆಗಾಗಿ ಕನ್ನಡಿಗರಿಂದ ಒತ್ತಾಯ. ಇಬ್ಬರು ರೆಬ್ಬಲ್ ಶಾಸಕರಿಗೆ ಬಿಜೆಪಿ ಗೇಟ್ ಪಾಸ್, ಉಚ್ಚಾಟನೆ ಬೆನ್ನಲ್ಲೇ ಕಾರ್ಯಕರ್ತರ ಜೊತೆ ಎಸ್ಟಿಎಸ್ ಸಭೆ, ಮುಂದಿನ ನಡೆ ಬಗ್ಗೆ ಮುಖಂಡರ ಜೊತೆ ಚರ್ಚೆ. ಕರಾವಳಿ ಮಲೆನಾಡಲ್ಲಿ ತಣ್ಣಗಾದ ವರುಣ, ಮಹಾರಾಷ್ಟ್ರ ಪ್ರವಾಹಕ್ಕೆ ಚಿಕ್ಕೋಡಿಯಲ್ಲಿ ಅವಾಂತರ, ರಾಜ್ಯದಲ್ಲಿ ಇನ್ನು ಮೂರು ದಿನ ಮಳೆ ಮುನ್ಸೂಚನೆ. ಲಕ್ನೋ ವಿರುದ್ಧ ಆರ್‌ಸಿಬಿಗೆ ರೋಚಕ ಜಯ, ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದ ಕೊಹ್ಲಿ, ಜೀತೇಶ್ ಸೆಂಚುರಿ ಹೊಡೆದ್ರು ಪಲ್ಟಿ ಹೊಡೆದ ಪಂತ್ ಪಡೆ. ಕರಾವಳಿಯಲ್ಲಿ ರಕ್ತದ ಓಕುಳಿಯೇ ಹರಿದಿದೆ. ಮುಸ್ಲಿಂ ಯುವಕನ ಹತ್ಯೆ ನಡೆದಿದೆ. ದಕ್ಷಿಣ ಕನ್ನಡ ಈಗ ನಿಗಿ ನಿಗಿ ಅಂತ ಈಗ ಕೆಂಡ ಕಾರ್ತಾ ಇದೆ. ದುಷ್ಕರ್ಮಿಗಳಿಂದ ಅಬ್ದುಲ್ ರಹಿಮಾನ್ ಕಗ್ಗೊಲೆ ಆಗಿದೆ. ದುಷ್ಕರ್ಮಿಗಳು ಇಬ್ಬರ ಮೇಲೆ ತಲ್ವಾರ್ ದಾಳಿ ಮಾಡ್ತಾರೆ, ಅದರಲ್ಲಿ ಒಬ್ಬ ದುರ್ಮರಣ ಹೊಂದ್ತಾನೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಈರಾಕೋಡಿಯಲ್ಲಿ ಆಗಿರುವಂತಹ ಘಟನೆ. ಇನ್ನು ಗಾಯಗೊಂಡಿರುವಂತಹ ಕಲಂದರ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಆಸ್ಪತ್ರೆ ಎದುರು ಭಾರೀ ಸಂಖ್ಯೆಯಲ್ಲಿ ಜನರು ಕೂಡ ಸೇರ್ತಾರೆ. ದ್ವೇಷ ಭಾಷಣದ ಕಾರಣದಿಂದಲೇ ಮರ್ಡರ್ ಆಗಿದೆ. ಕೋಮುವಾದಿಗಳನ್ನ ಬಂಧಿಸಿದ್ರೆ ಕೊಲೆ ಆಗ್ತಾ ಇರಲಿಲ್ಲ ಅನ್ನುವಂತಹ ಮಾತುಗಳು ಈಗ ಅಬ್ದುಲ್ ಮರ್ಡರ್ ಆದ್ಮೇಲೆ ಕೇಳಿ ಬರ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಪದೇ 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 ಕೋಮು ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ಕೋಮುವಾದಿಗಳನ್ನ ಬಂಧಿಸಿದ್ರೆ ಈ ರೀತಿಯಾದಂತಹ ಕೊಲೆ ಆಗ್ತಾ ಇರಲಿಲ್ಲ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಅಬ್ದುಲ್ ರಹೀಂ ಕೊಲೆಯಾಗಿರುವಂತಹ ಅಬ್ದುಲ್ ರಹೀಂನ ಫೋಟೋವನ್ನು ಗಮನಿಸ್ತಾ ಇದ್ದೀರಾ. ಇನ್ನೊಂದು ಕಡೆ ಬಂಟ್ವಾಳ ತಾಲೂಕಿನ ಈರಾಕೋಡಿಯಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದೆ. ಒಂದು ಕಡೆ ಅಲ್ಲಿ ಮತ್ತೊಬ್ಬನಿಗೂ ಕೂಡ ತಲವಾರನ್ನು ಬೀಸಿದ್ರು ದುಷ್ಕರ್ಮಿಗಳು. ಆತನನ್ನು ಈಗ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಗಾಗಲೇ ಒಂದು ಎಂಟು ಹೆಣಗಳು ಬಿದ್ದಿದ್ವು. ಎಂಟು ಹೆಣಗಳ ಜೊತೆಗೆ ಈಗ ಅಬ್ದುಲ್ ರಹೀಂ ಅನ್ನುವಂತಹ ಮತ್ತೊಬ್ಬ ಮುಸ್ಲಿಂ ಯುವಕನನ್ನು ಈಗ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಇತ್ತೀಚೆಗೆ ಇತ್ತೀಚೆಗೆ ಅಲ್ಲಿ ಸುಹಾಸ್ ಶೆಟ್ಟಿ ಅಂತ ಹಿಂದೂ ಕಾರ್ಯಕರ್ತನನ್ನು ಕೂಡ ದುಷ್ಕರ್ಮಿಗಳು ಕೊಲೆ ಮಾಡಿದ್ರು. ಯಾಕಂದ್ರೆ ಆ ಒಂದು ಕೊಲೆಯಲ್ಲಿ ಇಬ್ಬರು ಬುರ್ಕಾಧಾರಿಗಳು ಕೂಡ ಅಲ್ಲಿ ಕಾಣಿಸ್ಕೊಂಡಿದ್ರು ಸಿ ಸಿ ಕ್ಯಾಮ್ರಾದಲ್ಲಿ. ಯಾಕೆ ಈ ರೀತಿಯಾದಂತಹ ಕೊಲೆಗಳು ಪದೇ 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 ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಾ ಇದೆ ಅನ್ನುವಂತಹ ಒಂದಿಷ್ಟು ಅನುಮಾನದ ಜೊತೆಗೆ ನಿಜಕ್ಕೂ ಇಡೀ ಕರಾವಳಿ ಜನ ಬೆಚ್ಚಿ ಬೀಳುವಂತಹ ಒಂದು ಸಂಗತಿ ಇದು. ಯಾಕಂದ್ರೆ ರಕ್ತದೋಕುಳಿ ನಡೀತಾ ಇದೆ. ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಂಗಳೂರಿನಲ್ಲಿ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿ ಈಗ ನಿಷೇಧಾಜ್ಞೆಯನ್ನು ಘೋಷಣೆ ಮಾಡಲಾಗಿದೆ. ಮೇ ಮೂವತ್ತರವರೆಗೂ ಸಂಜೆ ಆರು ಗಂಟೆವರೆಗೂ ನಿಷೇಧಾಜ್ಞೆಯನ್ನು ಜಾರಿ ಮಾಡಿದ್ದಾರೆ. ಇನ್ನು ಪೊಲೀಸ್ ಆಯುಕ್ತ ಅನುಪಮ್ ಅಗ್ರವಾಲ್ ಈಗ ನಿಷೇಧಾಜ್ಞೆಯನ್ನು ಜಾರಿ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಇವತ್ತು ಮಂಗಳೂರಿಗೆ ಎಡಿಜಿಪಿ ಆರ್ ಹಿತೇಂದ್ರ ಕೂಡ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ಎಡಿಜಿಪಿ ಹಿತೇಂದ್ರ, ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ಎಡಿಜಿಪಿ ಹಿತೇಂದ್ರ ಇವತ್ತು ಮಂಗಳೂರಿಗೆ ಭೇಟಿಯನ್ನು ಕೊಟ್ಟು ಏನಾಗಿದೆ ಘಟನೆ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ ಮಾಡಿದ್ದಾರೆ. ಭದ್ರತೆಗಾಗಿ ಉಡುಪಿ, ಚಿಕ್ಕಮಗಳೂರು ಮತ್ತೆ ಉತ್ತರ ಕನ್ನಡ, ಮೈಸೂರು ಜಿಲ್ಲೆಯಿಂದ ಹೆಚ್ಚುವರಿಯಾಗಿ ಪೊಲೀಸ್ ಸಿಬ್ಬಂದಿಗಳು ಕೂಡ ಮಂಗಳೂರಿಗೆ ರವಾನೆ ಆಗುತ್ತೆ. ಇನ್ನು ಆಯಾಕಟ್ಟಿನ ಸ್ಥಳಗಳ ಮೇಲೆ ಪೊಲೀಸ್ನವರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಅಂದ್ರೆ ಈ ಸೂಕ್ಷ್ಮ ಪ್ರದೇಶಗಳೇನಿದೆಯಲ್ಲ ಮಂಗಳೂರಿನಲ್ಲಿ, ಅಲ್ಲಿ ಹದ್ದಿನ ಕಣ್ಣನ್ನ ಪೊಲೀಸ್ನವರು ಇಟ್ಟಿದ್ದಾರೆ. ಯಾಕಂದ್ರೆ ಈಗಾಗಲೇ ರಕ್ತದೋಕುಳಿ ಹರಿದಿದೆ. ಕೋಮು ಸಂಘರ್ಷಕ್ಕೆ ಪದೇ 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 ಮಂಗಳೂರು ಸಾಕ್ಷಿ ಆಗ್ತಾ ಇದೆ. ಈ ರೀತಿಯಾದಂತಹ ಒಂದಿಷ್ಟು ಕೋಮು ಸಂಘರ್ಷಕ್ಕೆ ಮುಸ್ಲಿಂ ಮತ್ತೆ ಹಿಂದೂ ಯುವಕರು ಬಲಿ ಆಗ್ತಾನೆ ಇದ್ದಾರೆ. ಇದಕ್ಕೆ ಕಾರಣ ದ್ವೇಷದ ಭಾಷಣಗಳಿರ್ಬೋದು, ಅಥವಾ ಒಂದು ಜಾತಿಯ ಸಂಘರ್ಷಗಳಿರ್ಬೋದು, ಅಥವಾ ಧರ್ಮದ ಸಂಘರ್ಷಗಳಿರ್ಬೋದು. ಹೀಗೆ ಅನೇಕ ಕಾರಣಗಳನ್ನು ಹುಡುಕ್ತಾ ಹೋಗ್ಬೋದು. ಈಗ ಆಲ್ರೆಡಿ ಎಂಟು ಜನ ಸತ್ತಿದ್ದಾರೆ. ಪ್ರವೀಣ್ ನೆಟ್ಟಾರು ಆಯಿತು, ಅದಾದಮೇಲೆ ಇತ್ತೀಚೆಗೆ ಸುಹಾಸ್ ಶೆಟ್ಟಿ ಆಯಿತು, ಈಗ ಅಬ್ದುಲ್ ರಹೀಂ, ಹೀಗೆ ಅನೇಕ ಜನರ ಒಂದು ಸಾವು ನೋವಿಗೆ ಕಾರಣ ಒಂದು ಧರ್ಮ ಸಂಘರ್ಷ ಅಂತಲೇ ಹೇಳ್ಬೋದು, ಇಲ್ಲಿ ಕೋಮು ಸಂಘರ್ಷ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ಗುರುತಿಸ್ಕೊಂಡಿರ್ತಾರೆ. ಸಂಘ ಸಂಸ್ಥೆಯಲ್ಲಿ ಗುರುತಿಸ್ಕೊಂಡಿದ್ದಂಥ ಸಂದರ್ಭದಲ್ಲಿ ನನ್ನನ್ನು ಕಾಪಾಡಲಿಕ್ಕೆ ಸಂಘ ಇದೆ, ಸಂಸ್ಥೆ ಇದೆ ಅಂತ ಅಂದ್ಕೊಂಡು ಇವರು ಮುಂದೆ ಹೋರಾಟಕ್ಕೆ ಮುಂದೆ ಹೋಗ್ತಾನೆ ಇರ್ತಾರೆ. ಆದರೆ ಕೊನೆಯಲ್ಲಿ ಅವ್ರನ್ನ ಕಾಪಾಡಲಿಕ್ಕೆ ಯಾರೂ ಬರಲ್ಲ. ನೋಡಿ, ಇವತ್ತು ಅಬ್ದುಲ್ ರಹೀಂ ಈತನನ್ನು ನಂಬಿಕೊಂಡು ಆತನ ಕುಟುಂಬ ನಂಬಿರುತ್ತೆ. ಯಾಕಂದರೆ ಮನೆಗೆ ಆಧಾರವಾಗಿರುವಂಥ ಮಕ್ಕಳನ್ನ ಇವತ್ತು ಕಳ್ಕೊಂಡು ಕುಟುಂಬಸ್ಥರು ಒಂದು ಕಡೆ ಕಣ್ಣೀರಲ್ಲಿ ಕೈ ತೊಳಿಬೇಕಾದಂಥ ಪರಿಸ್ಥಿತಿ. ಇನ್ನೊಂದು ಕಡೆ ಅಲ್ಲಿ ಗಾಯಗೊಂಡಿರುವಂತಹ ವ್ಯಕ್ತಿಗಳು ಆಮೇಲೆ ಅವ್ರು ಚೇತರಿಸ್ಕೊಳ್ಳೋಕ್ಕೆ ಇನ್ನೂ ಅದೆಷ್ಟೋ ಸಮಯ ತೆಗೆದುಕೊಳ್ತಾ ಹೋಗ್ತದೆ. ಈಗ ಕಲಂದರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ ಅವರಿಗೆ. ಅದ್ರ ಜೊತೆಗೆ ಅಬ್ದುಲ್ ರಹೀಂ ಈಗ ಆಲ್ರೆಡಿ ದುಷ್ಕರ್ಮಿಗಳ ಒಂದು ಮಚ್ಚಿನೇಟಿಗೆ ಬಲಿಯಾಗಿದ್ದಾರೆ. ಒಟ್ಟಿನಲ್ಲಿ ಇದು ಸೌತ್ ಕೇಂದ್ರದಲ್ಲಿ ಇದು ನಿಲ್ಲುವಂಥ ಲಕ್ಷಣ ಕಂಡು ಬರ್ತಾ ಇಲ್ಲ. ಮೊನ್ನೆ ಮೊನ್ನೆ ನಡೆದಿರುವಂಥ ಘಟನೆ ಸುಹಾಸ್ ಶೆಟ್ಟಿಗೆ ಕೊಲೆ. ಸುಹಾಸ್ ಶೆಟ್ಟಿ ಕೊಲೆ ಬೆನ್ನಲ್ಲೇ ಈಗ ಅಬ್ದುಲ್ ರಹೀಂ. ಅಂದರೆ ಇವತ್ತು ನಾನು ನಾಳೆ ನೀನು ಅನ್ನುವಷ್ಟರ ಮಟ್ಟಿಗೆ ಇವತ್ತು ಜಿದ್ದಾಜಿದ್ದು ನಡೀತಾ ಇದೆ. ಅಂದರೆ ಕೌಂಟರ್ ಅಟ್ಯಾಕ್ಗಳು ನಡೀತಾ ಇದೆ. ಇವತ್ತು ಒಬ್ಬ ಹಿಂದೂ ಯುವಕನನ್ನು ಕೊಲೆ ಮಾಡಿದ್ರೆ ನಾಳೆ ಒಬ್ಬ ಮುಸ್ಲಿಂ ಯುವಕನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಮುಸ್ಲಿಂ ಯುವಕನನ್ನ ಟಾರ್ಗೆಟ್ ಮಾಡ್ತಾ ಬೆನ್ನಲ್ಲೇ ಮತ್ತೆ ಹಿಂದೂ ಯುವಕನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದೇ ಆಗ್ತಾ ಇದೆ ಮಂಗಳೂರಿನಲ್ಲಿ. ಇನ್ನು ಬಂಟ್ವಾಳದಲ್ಲಿ ಅಬ್ದುಲ್ ರೆಹಮಾನ್ ಹತ್ಯೆ ಪ್ರಕರಣ. ಇನ್ನು ಅಬ್ದುಲ್ ರೆಹಮಾನ್ ಮರಣೋತ್ತರ ಪರೀಕ್ಷೆ ಈಗ ಆಲ್ರೆಡಿ ಮುಕ್ತಾಯ ಆಗಿ ಕುಟುಂಬಸ್ಥರಿಗೆ ಅಬ್ದುಲ್ ಮೃತದೇಹ ಕೂಡ ಹಸ್ತಾಂತರ ಆಗಿದೆ. ಕುತ್ತಾರು ಮದನಿ ನಗರ ಮಸೀದಿಯಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯಾದಂಥ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಬಳಿಕ ಆ ಕೊತ್ತ ಮಜಲು ಗ್ರಾಮದ ಮನೆಗೆ ಮೃತದೇಹ ಶಿಫ್ಟ್ ಆಗುತ್ತೆ. ಸ್ಥಳೀಯ ಮಸೀದಿ ಸಮೀಪ ಅಂತ್ಯಕ್ರಿಯೆ ಕೂಡ ನಡೆಯುತ್ತೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅಂದ್ರೆ ಕೆಲವೊಂದಿಷ್ಟು ಸಂಘಗಳಲ್ಲಿ ಗುರುತಿಸ್ಕೊಂಡಿರ್ತಾರೆ, ಕೆಲವೊಂದಿಷ್ಟು ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿರುವಂತಹ ಈ ಯುವಕರು ಒಂದಿಷ್ಟು ಆ, ಪ್ರಚೋದನಾಕಾರಿ ಹೇಳಿಕೆಯನ್ನು ಕೊಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಮತ್ತೊಂದು ಕೋಮಿನ ಗುಂಪಿಗೆ ಅದು ಕೆಂಗಣ್ಣಿಗೆ ಗುರಿ ಆಗ್ತಾ ಹೋಗ್ತಾರೆ. ನೋಡಿ, ಇವತ್ತು ಆಳೆತ್ತರಕ್ಕೆ ಬೆಳೆದಂತಹ ಮನೆ ಮಗನನ್ನ ಕಳ್ಕೊಂಡು ಒಂದು ಕಡೆ ಕುಟುಂಬಸ್ಥರು ಕಣ್ಣೀರಲ್ಲಿ ಕೈ ತೊಳಿತಾ ಇರ್ತಾರೆ. ಯಾಕಂದ್ರೆ ಇನ್ನೊಂದು ಕಡೆ ಯಾವುದೋ ಧರ್ಮನೇ ನನಗೆ ಮುಖ್ಯ ಅನ್ನುವಂತಹ ದೃಷ್ಟಿಕೋನದಲ್ಲಿ ಇವರೆಲ್ಲರೂ ಕೂಡ ಧರ್ಮಕ್ಕೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಇವತ್ತು ಧರ್ಮ ಬೇಕು, ಆದರೆ ಅದು ಅತಿರೇಕ ಆಗಬಾರ್ದು. ಜಾತಿ, ಧರ್ಮ, ವೈಷಮ್ಯ ಇದರಲ್ಲೇ ಕಾಲ ಕಳೆಯುವಂತಹ ಮನಸ್ಥಿತಿಗೆ ಯಾರು ಕೂಡ ಮುಂದಾಗಬಾರ್ದು. ಈಗ ಇಬ್ಬರ ಮೇಲೆ ದುಷ್ಕರ್ಮಿಗಳು ತಲವಾರನ್ನ ಬೀಸಿದ್ದಾರೆ. ಯಾಕಂದ್ರೆ ಇದು ಹೆಂಗಾಗ್ತಾ ಇದೆ ಮಂಗಳೂರಲ್ಲಿ ಅಂದ್ರೆ, ಸೇಡಿಗೆ ಸೇಡು, ಸೇಡಿಗೆ ಸೇಡು. ಇವತ್ತು ನನ್ನನ್ನ ನೀನು ಸಾಯಿಸಿದ್ದೀಯಾ ಅಥವಾ ನನ್ನ ಕ ನನ್ನ ಕಡೆಯವ್ರನ್ನ ನೀನು ಸಾಯಿಸಿದ್ಯಾ, ನಾಳೆ ನೀನೇ ಟಾರ್ಗೆಟು ಅಂತ ಒಂದು ಮೆಸೇಜ್ ಆಲ್ರೆಡಿ ಪಾಸ್ ಆಗಿಬಿಟ್ಟಿದೆ. ಮೊನ್ನೆ ಸುಹಾಸ್ ಶೆಟ್ಟಿ ಹತ್ಯೆ ಆದ ಮೇಲೆ ಮತ್ತಿಬ್ರು ಹಿಂದೂ ವಿಶ್ವ ಹಿಂದೂ ಪರಿಷತ್ನ ಮುಖಂಡರಿಗೆ ಬೆದರಿಕೆಯನ್ನು ಹಾಕಿದ್ರು. ಹೀಗೆ ಒಂದಿಷ್ಟು ಪೊಲೀಸ್ ಇದೆ, ಪೊಲೀಸ್ ಕಮಿಷನರೇಟ್ ಇದ್ದಾರೆ, ಎಲ್ಲ ಇದ್ದಾರೆ. ಆದರೂ ಕೂಡ ಅಲ್ಲಿ ಇಂತಹ ಪರಿಸ್ಥಿತಿ ಮಾತ್ರ ಕಮ್ಮಿ ಆಗ್ತಾನೆ ಇಲ್ಲ. ಇನ್ನು ಬಹುಭಾಷಾ ನಟ ಕಮಲ್ ಹಾಸನ್ ವಿವಾದವೊಂದನ್ನು ಮೈ ಮೇಲೆ ಎಳ್ಕೊಂಡಿದ್ದಾರೆ. ಏನ್ ವಿವಾದ ಅಂದ್ರೆ, ತಮಿಳಿನಿಂದಲೇ ಕನ್ನಡ ಹುಟ್ಟಿದೆ ಅನ್ನುವಂತಹ ಹೇಳಿಕೆ. ಇನ್ನು ಶಿವಣ್ಣನ ಎದುರೇ, ಹ್ಯಾಟ್ರಿಕ್ ಹೀರೋ ಶಿವಣ್ಣನ ಎದುರೇ ಕಮಲ್ ಹಾಸನ್ ವಿವಾದಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದೆ ಅಂತ ಇದನ್ನ ಬಹುಭಾಷಾ ನಟ ಕಮಲ್ ಹಾಸನ್ ಹೇಳ್ತಾ ಇದ್ದಾರೆ. ಕನ್ನಡ ಭಾಷೆಯ ಮೂಲ ತಮಿಳು ಅಂತ Kamal Haasan Thug Life audio launch ಕಾರ್ಯಕ್ರಮದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ತಮಿಳಿನಿಂದ ಬಂದ ಭಾಷೆಯೇ ನಿಮ್ಮ ಭಾಷೆ ಆಗಿದೆ. ಶಿವಣ್ಣನಿಗೆ ಸ್ವಾಗತ ಕೋರುವಾಗ ಕಮಲ್ ಹಾಸನ್ ಕೊಟ್ಟಿರುವಂತಹ ಹೇಳಿಕೆ. ಇಲ್ಲಿ ಆ, ನಟರಿಗೆ ಬಹಳ ಮುಖ್ಯವಾಗಿ ಭಾಷೆಯ ಮಿತಿ ಇರಬಾರ್ದು. ಇಲ್ಲಿ ವ್ಯಾಮೋಹ ಇದೆ ಇವರಿಗೆ, ಕಮಲ್ ಹಾಸನ್ ಅವರಿಗೆ. ಕನ್ನಡದಲ್ಲೂ ಅಭಿನಯ ಮಾಡಿದ್ದಾರೆ, ಆದರೂ ಕೂಡ ಈ ರೀತಿ ಹೇಳಿಕೆ ಯಾಕೆ ಕೊಟ್ಟರು ಅಂತ ವಿವಾದ ಈಗ ಮೈ ಮೇಲೆ ಎಳ್ಕೊಂಡಿದ್ದಾರೆ.
அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள். இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள். இது அந்த ஊரில் இருக்கும் என் குடும்பம்.
ಇನ್ನು ಕಮಲ್ ಹಾಸನ್ ಹೇಳಿಕೆಗೆ ಕನ್ನಡಿಗರು ಈಗ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದೆ ಅಂದ್ರೆ ಯಾರಿಗೆ ಬೇಜಾರಾಗಲ್ಲ? ಇನ್ನು ತಮಿಳಿನಿಂದ ಕನ್ನಡ ಭಾಷೆಯೇ ಪುರಾತನವಾದದ್ದು, ಕ್ಷಮೆ ಕೇಳುವಂತೆ ನಟ ಕಮಲ್ ಹಾಸನ್ಗೆ ಈಗ ಕನ್ನಡಿಗರು ಒತ್ತಾಯ ಮಾಡ್ತಾ ಇದ್ದಾರೆ. ಕನ್ನಡ ಪರ ಸಂಘಟನೆಯವರು ಈಗ ಒತ್ತಾಯ ಮಾಡ್ತಾ ಇದ್ದಾರೆ. ಥಗ್ ಲೈಫ್ ಸಿನಿಮಾ ಬಿಡುಗಡೆ ಅವಕಾಶವೇ ಕೊಡಲ್ಲ ನಾವು, ಕಮಲ್ ಹಾಸನ್ಗೆ ಕನ್ನಡ ಸಂಘಟನೆಗಳು ಈಗ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದೆ ಅನ್ನುವಂತಹ ಮಾತೇನಿದೆಯಲ್ಲ, ಇದು ತುಂಬಾ ಒಂಥರ ಮೀನಿಂಗ್ಲೆಸ್ ಮಾತಿದು. ಯಾಕಂದ್ರೆ ಕನ್ನಡ ಭಾಷೆಗೆ ಅದರದೇ ಆದಂತಹ ಒಂದು ಇತಿಹಾಸ ಇದೆ, ಅದರದೇ ಆದಂತಹ ಒಂದು ಕಾಲಮಾನ ಇದೆ. ಯಾಕಂದ್ರೆ ಪ್ರತಿಯೊಂದು ಭಾಷೆಗೆ ಇವತ್ತು ಕನ್ನಡ ಭಾಷೆ ಬಗ್ಗೆ ಇವತ್ತು ನಾವು ಎಷ್ಟು ಹೆಮ್ಮೆ ಪಡ್ತೀವಿ, ಅವರು ಕೂಡ ತಮಿಳ್ ಭಾಷೆ ಬಗ್ಗೆ ಸಾಕಷ್ಟು ಹೆಮ್ಮೆ ಪಡ್ತಾರೆ. ಅವ್ರ ಭಾಷಾಭಿಮಾನ ಅಲ್ಲಿ ಇರಲಿ ತಮಿಳ್ನಾಡಲ್ಲಿ, ಅದು ಬಿಟ್ಕೊಂಡು ತಮಿಳಿನಿಂದ ಕನ್ನಡ ಹುಟ್ಟಿದೆ, ತಮಿಳಿನಿಂದ ಇನ್ಯಾವುದೋ ಭಾಷೆ ಹುಟ್ಟಿದೆ ಅನ್ನುವಂತಹ ಹೇಳಿಕೆಯನ್ನ ಬಹುಭಾಷೆ ನಟರಾಗಿ, ಪ್ರಜ್ಞಾವಂತ ನಟರಾಗಿ ಕಮಲ್ ಹಾಸನ್ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಕನ್ನಡದಲ್ಲೂ ಅಭಿನಯ ಮಾಡಿದ್ದಾರೆ, ಕನ್ನಡದ ಅದೇ ಅನೇಕ ಚಿತ್ರಗಳಲ್ಲಿ ಕಮಲ್ ಹಾಸನ್ ಕೂಡ ಅಭಿನಯ ಮಾಡಿದ್ದಾರೆ. ಇನ್ನು ಬಿಜೆಪಿಯಲ್ಲಿ ಉಚ್ಚಾಟನೆ ಪರ್ವ ಶುರುವಾಗಿದೆ. ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಈಗಾಗಲೇ ಉಚ್ಚಾಟನೆ ಆಗಿದ್ದಾರೆ. ಇನ್ನು ಬಿಜೆಪಿಯಿಂದ ಉಚ್ಚಾಟನೆ ಆದ್ರೂ ಕೂಡ don't care ಅಂತಿದ್ದಾರೆ ಇಬ್ಬರು ಶಾಸಕರು. ಬಿಜೆಪಿಯಿಂದ ಉಚ್ಚಾಟನೆ ಆಗಿದ್ದಾರೆ, ಆದ್ರೂ don't care, ಪಕ್ಷದ ನಿರ್ಧಾರಕ್ಕೆ ಸ್ವಾಗತ ಅಂತ ಯಶವಂತಪುರ ಶಾಸಕ ಎಸ್ ಟಿ ಸೋಮಶೇಖರ್ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಸ್ಪೆಂಡ್ ಬಳಿಕ ಕ್ಷೇತ್ರದಲ್ಲ ಆಕ್ಟಿವ್ ಆಗ್ಲಿಕ್ಕೆ ಈಗ ನಿರ್ಧಾರ ಮಾಡ್ತಾ ಇದ್ದಾರೆ. ಇನ್ನು ಉಚ್ಚಾಟನೆ ಬೆನ್ನಲ್ಲೇ ಕಾರ್ಯಕರ್ತರ ಜೊತೆ ಎಸ್ ಟಿ ಸೋಮಶೇಖರ್ ಸಭೆಯನ್ನ ಮಾಡ್ತಾ ಇದ್ದಾರೆ. ಮುಂದಿನ ರಾಜಕೀಯ ನಡೆ ಬಗ್ಗೆ, ನಡೆಯ ಸಂಬಂಧದ ಬಗ್ಗೆ S T S meeting, ward ಅಧ್ಯಕ್ಷರು ಮತ್ತು ಪಾಲಿಕೆ ಮಾಜಿ ಸದಸ್ಯರ ಜೊತೆನೂ ಕೂಡ ಎಸ್ ಟಿ ಸೋಮಶೇಖರ್ ಸಭೆಯನ್ನ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕಳೆದ ಒಂದು ಎರಡು ಮೂರು ವರ್ಷದಿಂದ ಬಿಜೆಪಿಯಲ್ಲಿ ಇದ್ರೂ ಕೂಡ ದೇಹ ಮಾತ್ರ ಬಿಜೆಪಿಯಲ್ಲಿತ್ತು, ಮನಸ್ಸು ಕಾಂಗ್ರೆಸ್ ಪಕ್ಷದಲ್ಲೇ ಇತ್ತು. ಒಂದು ಕಾಲ್ ಕಾಂಗ್ರೆಸ್ನಲ್ಲಿ ಇಟ್ಟಿದ್ರು. ಹಾಗಾಗಿ ಅವರು ಸಹಜವಾಗಿ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಡುವಂಥದ್ದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇತ್ತು. ಆಮೇಲೆ ಕಾಂಗ್ರೆಸ್ನ ಹಲವಾರು ಕಾರ್ಯಕ್ರಮಗಳಲ್ಲಿ ಎಸ್ ಟಿ ಸೋಮಶೇಖರ್ ಗುರುತಿಸ್ಕೊಳ್ತಾ ಇದ್ರು, ಜೊತೆಗೆ ಶಿವರಾಮ್ ಹೆಬ್ಬಾರ್ ಕೂಡ ಗುರುತಿಸ್ಕೊಳ್ತಾ ಇದ್ರು. ಹಾಗಾಗಿ ಬಿಜೆಪಿ ಕಾರ್ಯಕ್ರಮಕ್ಕೆ ಚಕ್ಕರ್ ಹಾಕಿ ಕಾಂಗ್ರೆಸ್ ಪ್ರೋಗ್ರಾಮ್ಗೆ ಹಾಜರಾಗ್ತಾ ಇದ್ರು ಇವರಿಬ್ಬರು ಕೂಡ, ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್. ಇನ್ನು ಕಾಂಗ್ರೆಸ್ ಜೊತೆ ಇಬ್ಬರೂ ಶಾಸಕರು ಗುರುತಿಸ್ಕೊಂಡಿದ್ರು. ಇವರಿಬ್ಬರು ಬಂದಿದ್ದು ಕಾಂಗ್ರೆಸ್ನಿಂದನೇ, ಹಾಗಾಗಿ ಆ ಮನಸ್ಸು ಆ ಕಡೆನೇ ಸೆಳೀತಾ ಇತ್ತು. ಈಗ ಮತ್ತೆ ಅಲ್ಲಿಗೆ ಹೋಗುವಂತ ಮನಸ್ಸು ಮಾಡ್ತಾ ಇದ್ದಾರಂತ ಕಾಣಿಸುತ್ತೆ. ಇನ್ನು ಮುಂದಿನ ಚುನಾವಣೆ ಟಾರ್ಗೆಟ್ ಈಗಲೇ ರಣತಂತ್ರವನ್ನ ಹೆಣಿತಾ ಇದ್ದಂತೆ ಕಾಣಿಸ್ತಾ ಇದೆ. ಬೆಂಬಲಿಗರ ಮನವೊಲಿಕೆಗೆ ಈಗ ಎಸ್ ಟಿ ಸೋಮಶೇಖರ್ ಮುಂದಾದಂತೆ ಕಾಣಿಸ್ತಾ ಇದೆ. ಸಭೆ ನಡೆಸುವ ಮೂಲಕ ಕಾರ್ಯಕರ್ತರ ಓಲೈಕೆಗೂ ಯತ್ನಕ್ಕೆ ಈಗ ಮುಂದಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಶವಂತಪುರ ಜನರು ಪಕ್ಷದ ಚಿಹ್ನೆಗೆ ಮತ ಹಾಕಿಲ್ಲ, ಕೆಲಸ ಮಾಡುವ ನಾಯಕ ಎಸ್ ಟಿ ಸೋಮಶೇಖರ್ಗೆ ಮತ ಹಾಕಿದ್ದಾರೆ. ಇದು ಎಸ್ ಟಿ ಸೋಮಶೇಖರ್ ಉಚ್ಚಾಟನೆಯಾದ ನಂತರ ಹೇಳ್ತಾ ಇರುವಂತಹ ಮಾತು. ಪಕ್ಷ ಉಚ್ಚಾಟನೆ ಮಾಡಿದ್ರೂ ನಿಮ್ಮ ಜೊತೆ ನಿಲ್ತೇವೆ. ಇನ್ನು ಕ್ಷೇತ್ರದಲ್ಲಿ ಶಾಸಕರ ಬೆಂಬಲಿಗರಿಂದ ಕ್ಯಾಂಪೇನ್ ಈಗ ಶುರುವಾಗಿದೆ. ಒಂದು ಕಡೆ ಈ ಹಿಂದೆ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ಆಮೇಲೆ ಸಿದ್ದರಾಮಯ್ಯನವರ ಗರಡಿಯಲ್ಲಿ ಬೆಳೆದಂಥವ್ರು, ಆಮೇಲೆ ಬಿ ಜೆ ಪಿಗೆ ಬಂದ ಮೇಲೆ ಅವರ ಶಿ ಗುರುಗಳಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು, ಸಿದ್ದರಾಮಯ್ಯನವರಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು, ಡಿ ಕೆ ಶಿವಕುಮಾರ್ಗೆ ಬೈಯಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೊಂಥರ ರಾಜಕೀಯ ಅಜೆಂಡಾಗಳು, ರಾಜಕೀಯ ಒಂದು ರಣತಂತ್ರಗಳದು. ಯಾಕಂದರೆ ಒಂದು ಪಕ್ಷದಲ್ಲಿದ್ದಾಗ ಇನ್ನೊಂದು ಪಕ್ಷದ ನಾಯಕರನ್ನ ಸಹಜವಾಗಿ ಟೀಕೆ ಮಾಡುವಂಥದ್ದು ಇದ್ದೇ ಇರ್ತದೆ. ಈಗ ಮರಳಿ ಗೂಡಿಗೆ ಹೋಗ್ತಾ ಇದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಸಹಜವಾಗಿ ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳಲ್ಲಿ ಗುರುತಿಸ್ಕೊಳ್ತಾ ಇದ್ರು. ಇನ್ನು ಬಿಜೆಪಿಯಿಂದ ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಈಗ ಉಚ್ಚಾಟನೆ ಆಗಿದೆ. ತ್ರಿಮೂರ್ತಿಗಳಲ್ಲಿ ಅತಂತ್ರರಾದ್ರ ಹಾಗಾದ್ರೆ ಶಾಸಕ ಯತ್ನಾಳ್. ಏನೋ ಎಸ್ ಟಿ ಸೋಮಶೇಖರ್ ಮತ್ತೆ ಹೆಬ್ಬಾರ್ ಬೆನ್ನಿಗೆ ಈಗ ಕಾಂಗ್ರೆಸ್ ನಾಯಕರು ನಿಂತಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಅವ್ರು ಕಾಂಗ್ರೆಸ್ ಇಂದಾನೆ ಬಂದಿದ್ದು, ಆ ಮನಸ್ಸು ಆ ಕಡೆ ಸಹಜವಾಗಿ ಎಳಿತಾ ಇರ್ತದೆ. ಇನ್ನು ಉಭಯ ನಾಯಕರನ್ನ ಅಸ್ತ್ರವಾಗಿ ಬಳಸಲಿಕ್ಕೆ ಈಗ ಪ್ಲಾನ್ ಏನಾದರೂ ಮಾಡ್ತಾ ಇದ್ದಾರಾ? ಬಿಜೆಪಿ ವಿರುದ್ಧ ಅಸ್ತ್ರವಾಗಿ ಬಳಸ್ಕೊಳ್ಳಿಕ್ಕೆ ಕೈ ಈಗ ಮೆಗಾ ಪ್ಲಾನ್ ಮಾಡದಂತೆ ಕಾಣಿಸ್ತಾ ಇದೆ. ಇನ್ನು ಕಾಂಗ್ರೆಸ್ ಪಕ್ಷಕ್ಕೂ ಡಿ ಕೆ ಬ್ರದರ್ಸ್ ದಾಳವಾಗ್ಲಿ ದಾಳವಾಗ್ತಾ ಇದ್ದಾರೆ ರೆಬಲ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಬಿಜೆಪಿ ವೈಫಲ್ಯವನ್ನ ಹೇಳಿಸಿ ಮುಜುಗರ ಉಂಟು ಮಾಡೋದು, ರೆಬಲ್ಸ್ ಪ್ರತಿನಿಧಿಗಳ ಕ್ಷೇತ್ರಗಳಿಗೆ ಅನುದಾನವನ್ನ ನೀಡೋದು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್, ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರ ಆಲ್ರೆಡಿ ಉಚ್ಚಾಟನೆಯನ್ನ ಮಾಡಿದರು. ಬಸನಗೌಡ ಪಾಟೀಲ್ ಯತ್ನಾಳ್ ಏನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿಲ್ಲ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲೂ ಕೂಡ ಗುರುತಿಸ್ಕೊಂಡಿರಲಿಲ್ಲ. ಪಕ್ಷಕ್ಕೆ ಡ್ಯಾಮೇಜ್ ಆಗುವ, ಪಕ್ಷದ ನಾಯಕರುಗಳಿಗೆ ಡ್ಯಾಮೇಜ್ ಆಗುವಂತಹ ಹೇಳಿಕೆಯನ್ನು ಕೊಟ್ಟರು ಅಂತ ಅವರಿಗೆ ಶೋಕಸ್ ನೋಟಿಸ್ ಕೊಟ್ಟ ಬೆನ್ನಲ್ಲೂ ಕೂಡ ಮತ್ತೆ ಮತ್ತೆ ಅದು ರಿಪೀಟ್ ಮಾಡ್ತಾ ಇದ್ರು ಯತ್ನಾಳ್. ಹಾಗಾಗಿ ಅವ್ರನ್ನ ಆರು ವರ್ಷ ಪಕ್ಷದಿಂದ ಉಚ್ಚಾಟನೆ ಮಾಡಿತ್ತು ಬಿಜೆಪಿ ಹೈಕಮಾಂಡ್. ಆದರೆ ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಯತ್ನಾಳ್ಗಿಂತ ಸಾಕಷ್ಟು ಭಿನ್ನವಾಗಿದ್ದರು, ವಿಭಿನ್ನವಾಗಿದ್ದರು. ಯಾಕೆ ಅಂದರೆ ಕಾರ್ಯಕ್ರಮಗಳಲ್ಲಿ, ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ಗುರುತಿಸ್ಕೊಳ್ಳುವಂಥದ್ದು, ಆಮೇಲೆ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥ ಹೇಳಿಕೆಯನ್ನು ಕೊಡುವಂಥದ್ದು, ಕಾಂಗ್ರೆಸ್ ಪಕ್ಷದ ನಾಯಕರ ಜೊತೆ ಆ ಒಂದಿಷ್ಟು ಗುರುತಿಸ್ಕೊಳ್ಳುವಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ರು.
ಎಸ್, ಈಗ ಒಂದು ಕಡೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್, ಜೆ ಡಿ ಎಸ್ ಈ ಮೂರು ಪಕ್ಷದಲ್ಲಿ ಒಂದಿಷ್ಟು ಸಹಜವಾಗಿ ರಾಜಕೀಯ ರಣತಂತ್ರಗಳು ಈಗ ರೂಪಿಸ್ಕೊಳ್ತಾನೆ ಇರ್ತವೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ್, ಯತ್ನಾಳ್ ಬೆನ್ನಲ್ಲ ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಈಗ ಬಿಜೆಪಿ ಹೈಕಮಾಂಡ್ ಯತ್ನಾಳ್ ಮತ್ತೆ ಎಸ್ ಟಿ ಸೋಮಶೇಖರ್ ಅದ್ರ ಜೊತೆಗೆ ಶಿವರಾಮ್ ಹೆಬ್ಬಾರ್ನ ಈಗ ಉಚ್ಚಾಟನೆ ಮಾಡಿದೆ. ಉಚ್ಚಾಟನೆಯಾದ ಬೆನ್ನಲ್ಲೇ ಎಸ್ ಟಿ ಸೋಮಶೇಖರ್ ಆಕ್ಟಿವ್ ಆದಂತೆ ಕಾಣಿಸ್ತಾ ಇದೆ. ಅವರ ಮುಂದಿನ ನಡೆ ಏನು? ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ಹೋಗ್ತಾರಾ ಅಥವಾ ಬೇರೆ ಪಕ್ಷ ಏನಾದ್ರು ಕಟ್ಟುವಂತಹ ಚಾನ್ಸಸ್ ಇದೆಯಾ ಹೆಂಗೆ ಅಂತ?
ಎಸ್ ಸಚಿನ್, ನಿನ್ನೆ ಅಷ್ಟೇ ಏನು ಉಚ್ಚಾಟನೆಯ ಆದೇಶ ಕೂಡ ಹೊರಬಂದಿದೆ. ಕೇಂದ್ರದ ಶಿಸ್ತು ಸಮಿತಿ ಕಡೆಯಿಂದ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಈ ಎರಡು ನಾಯಕರನ್ನ ಉಚ್ಚಾಟನೆ ಮಾಡಿದ್ದಾರೆ. ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದ್ರಿಂದ ಅವರು ಇನ್ನು ಮುಂದಿನ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಲು ಸಾಧ್ಯವಿಲ್ಲ ಮತ್ತು ಜೆಡಿಎಸ್ ನಿಂದ ಕೂಡ ಸ್ಪರ್ಧೆ ಮಾಡಲು ಬಹುತೇಕ ಡೌಟ್. ಯಾಕಂದ್ರೆ ಈಗಾಗಲೇ ಮೈತ್ರಿ ಆಗಿರೋದ್ರಿಂದ ಎರಡು ನಾಯಕರು ಜೆಡಿಎಸ್ ನಲ್ಲೂ ಕೂಡ ಅವ್ರಿಗೆ ಯಾವುದೇ ಟಿಕೆಟ್ ಕೂಡ ಲಭ್ಯವಾಗುವುದಿಲ್ಲ. ಮತ್ತೆ ಇನ್ನೊಂದ್ ಕಡೆ ಗಮನಿಸ್ತಾ ಹೋದ್ರೆ ಇನ್ನು ಉಳಿದಿರೋದು ಅವ್ರಿಗೆ ಕಾಂಗ್ರೆಸ್ ಪಕ್ಷದ ಒಂದೇ ಒಂದು ಬಾಗಿಲು ಮಾತ್ರ ಅವ್ರಿಗೆ ತೆರೆದಿರೋದು. ಯಾಕಂದ್ರೆ ಈಗಾಗಲೇ ಡಿ ಕೆ ಶಿವಕುಮಾರ್ ಮತ್ತೆ ಕಾಂಗ್ರೆಸ್ನ ಹಲವು ನಾಯಕರ ಜೊತೆ ಕೂಡ ಅವರು ಹೊಂದಾಣಿಕೆಯಲ್ಲಿದ್ದಾರೆ. ಮತ್ತೆ ಈ ಹಿಂದೆ ಕೂಡ ಸಾಕಷ್ಟು ಕಾಂಗ್ರೆಸ್ ಸಭೆಗಳಿಗೂ ಎಸ್ ಟಿ ಸೋಮಶೇಖರ್ ಅವರು ಭೇಟಿ ನೀಡ್ತಿದ್ರು. ಇದೆಲ್ಲ ಹೊರತುಪಡಿಸಿ ನಿನ್ನೆಯ ಮತ್ತೆ ಇವತ್ತಿನ ಡೆವಲಪ್ಮೆಂಟ್ಸ್ ಗಮನಿಸ್ತಾ ಹೋದ್ರೆ ನಿನ್ನೆ ಅಷ್ಟೇ ಅವರು ಕೂಡ ಅಷ್ಟೇ ಎಸ್ ಟಿ ಸೋಮಶೇಖರ್ ಉಚ್ಚಾಟನೆ ಆದಂತ ಸಂದರ್ಭದಲ್ಲಿ ಶಾಸಕರ ಕಚೇರಿಯಲ್ಲೇ ಇದ್ರು. ಅಲ್ಲೇ ಸಾಕಷ್ಟು ಜನ ಮುಖಂಡರು ಮತ್ತೆ ಅವರ ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಪೊರೇಟರ್ಗಳು ಅವರೆಲ್ಲರೂ ಬಂದು ಒಂದ್ ರೀತಿಯಾಗಿ ಎಸ್ ಟಿ ಸೋಮಶೇಖರ್ಗೆ ಧೈರ್ಯ ತುಂಬುವಂತ ಕೆಲಸ ಮಾಡಿದ್ರು. ಅದನ್ನ ಹೊರತುಪಡಿಸಿ ಇಂದಿನ ಕಾರ್ಯಕ್ರಮಗಳ ಬಗ್ಗೆ ಗಮನಿಸ್ತಾ ಹೋದ್ರೆ ಅವರದು ಇವತ್ತು ಎರಡೂವರೆಗೆ ಅಲ್ಲೇ ಅವರ ಕ್ಷೇತ್ರದ ಏನು ಜನಪ್ರಿಯ ಶಾಸಕರು ಅಂತಾನೆ ಗುರುತಿಸ್ಕೊಂಡಿದ್ದಾರೆ. ಅವರ ಅಲ್ಲೇ ಇರ್ತಕ್ಕಂಥ ಅವರ ಒಂದು ಆಫೀಸ್ ನಲ್ಲೂ ಕೂಡ ಇವತ್ತು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಮಾಜಿ ಕಾರ್ಪೊರೇಟರ್ಗಳು, ಕಾರ್ಪೊರೇಟರ್ಗಳು ಮತ್ತೆ ವಾರ್ಡ್ ಅಧ್ಯಕ್ಷರು, ಈ ರೀತಿ ಬೇರೆ ಬೇರೆ ಮುಖಂಡರು ಮತ್ತೆ ಅವರ ಬೆಂಬಲಿಗರು ಎಲ್ಲರೂ ಸೇರಿ ಒಂದು ಸಭೆ ನಡೆಸ್ತಾರೆ. ಆ ಸಭೆಯಲ್ಲಿ ಇವರ ಮುಂದಿನ ನಡೆಯ ಬಗ್ಗೆ ಕಂಪ್ಲೀಟ್ಲಿ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ ಅಂತ ಕೇಳಿ ಬರ್ತಾ ಇದೆ.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ ಸಣ್ಣ ಬ್ರೇಕ್ ಆದಮೇಲೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ.
ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
Welcome back. ರಾಜ್ಯಕ್ಕೆ ವರಿಷ್ಠರ ಎಂಟ್ರಿ, ಆಕಾಂಕ್ಷಿಗಳು ಒಂದು ಕಡೆ ಈಗ ಅಲರ್ಟ್ ಆಗಿದ್ದಾರೆ. ಒಂದು ಕಡೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಕೆ ಸಿ ವೇಣುಗೋಪಾಲ್ಗೆ ಈಗ ದುಂಬಾಲ್ ಬೀಳಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯಾರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಹಿರಿಯ ಶಾಸಕರು, ಸಚಿವ ಸ್ಥಾನದ ಆಕಾಂಕ್ಷಿಗಳು, ಅದ್ರ ಜೊತೆಗೆ ಎಂ ಎಲ್ ಸಿ ಸ್ಥಾನದ ಆಕಾಂಕ್ಷಿಗಳ ಡಜನ್ ಗಟ್ಟಲೆ ಪಟ್ಟಿನೇ ಇದೆ. ನನಗೂ ಒಂದು ಅವಕಾಶ ಕೊಡಿ, ನನಗೂ ಒಂದು ಅವಕಾಶ ಕೊಡಿ ಅಂತ ಟವಲ್ ಇಟ್ಕೊಂಡು ರೆಡಿ ಆಗಿದ್ದಾರೆ. ಸಚಿವ ಸ್ಥಾನದ ಭರವಸೆಯನ್ನ ಪಡೆದಿದ್ದವರು ಈಗ ಸಾಕಷ್ಟು ಅಲರ್ಟ್ ಆಗಿದ್ದಾರೆ. ವರಿಷ್ಠರ ಜೊತೆ ಮಾತುಕತೆಗೆ ಆಕಾಂಕ್ಷಿಗಳು ಈಗ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಒಂದು ಸುಳಿವು ಸಹಜವಾಗಿ ಸಿಕ್ಕಿರ್ತದೆ, ನಿಮಗೊಂದು ಚಾನ್ಸ್ ಸಿಗುತ್ತೆ ಅಂತ. ಅವರು ಈಗ ಸಹಜವಾಗಿ ಆ ಕನಸುಗಳನ್ನು ಕಾಣಿಸ್ತಾ ಕಾಣ್ತಾ ಇರ್ತಾರೆ. ವರಿಷ್ಠರು ಯಾವಾಗ ರಾಜ್ಯಕ್ಕೆ ಬರ್ತಾರೆ, ವರಿಷ್ಠರು ನಾವು ಯಾವಾಗ ಭೇಟಿ ಆಗೋಣ, ವರಿಷ್ಠರ ಜೊತೆ ಯಾವಾಗ ನಮ್ಮ ಇಂಗಿತಗಳನ್ನು ವ್ಯಕ್ತಪಡಿಸೋಣ ಅಂತ. ಸಹಜವಾಗಿ ಈಗ ಸದ್ಯಕ್ಕೆ ಟ್ರೆಂಡಲ್ಲಿರುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಅಂದ್ರೆ ಸಿ ಎಂ ಬದಲಾವಣೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಅನ್ನೋದು ಪದೇ ಪದೇ ಬರ್ತಾನೆ ಇರ್ತದೆ. ಆದ್ರೆ ಈಗ ಆ ವಿಚಾರ ಅಲ್ಲ. ಈಗ ಸದ್ಯಕ್ಕೆ ಸಂಪುಟ ಪುನರ್ರಚನೆ ಆಗ್ಬೋದೇನಾ, ಸಂಪುಟಕ್ಕೆ ಒಂದಿಷ್ಟು ಸರ್ಜರಿ ಕೊಡುವಂತ ಕೆಲಸಕ್ಕೆ ಹೈಕಮಾಂಡ್ ಮುಂದಾಗ್ಬೋದಾ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಸಂಪುಟ ಪುನರ್ರಚನೆ ಆದ್ರೆ ಯಾರಿಗೆ ಕೋಕ್ ಕೊಡ್ತಾರೆ, ಯಾವ ಸಚಿವರು ಸಚಿವರಿಗೆ ಕೋಕ್ ಕೊಟ್ಟು ಹೊಸಬರಿಗೆ ಅವಕಾಶ ಯಾರಿಗೆ ಸಿಗುತ್ತೆ ಅನ್ನೋದು ಸದ್ಯಕ್ಕೆ ನಡೀತಾ ಇರುವಂತಹ ಟಾಕ್. ಅದ್ರ ಜೊತೆ ಜೊತೆಗೇನೆ ಖಾಲಿ ಇರುವಂತಹ ಎಂ ಎಲ್ ಸಿ ಸ್ಥಾನ ಭರ್ತಿ ಮಾಡುವಂತಹ ವಿಚಾರ. ಇನ್ನು ಕಾಂಗ್ರೆಸ್ನಲ್ಲಿ ಈಗ ರಾಜಕೀಯ ಚಟುವಟಿಕೆಗಳು ಗರಿಗೆದರುತ್ತಾ ಇದ್ದಾವೆ. ರಾಜ್ಯ ರಾಜಕಾರಣದಲ್ಲಿ ದೇಶಭಕ್ತಿ ಪಾಲಿಟಿಕ್ಸ್ ಈಗ ನಡೀತಾ ಇದೆ. ತಿರಂಗ ಯಾತ್ರೆ ಬಳಿಕ ಈಗ ಜೈ ಹಿಂದ್ ಕಾರ್ಯಕ್ರಮ. ತಿರಂಗ ಯಾತ್ರೆ ಮಾಡಿದ್ರು ಕಾಂಗ್ರೆಸ್ನವರು. ಸೇನೆಗೆ ಗೌರವ ಸಲ್ಲಿಸಲಿಕ್ಕೆ ಕಾಂಗ್ರೆಸ್ನಿಂದ ಒಂದು ಕಡೆ ಸಮಾವೇಶಕ್ಕೆ ಮುಂದಾಗ್ತಾ ಇದ್ದಾರೆ. ಬಿಜೆಪಿಗೆ ಟಕ್ಕರ್ ಕೊಡುವ ಲೆಕ್ಕಾಚಾರದಲ್ಲೇ ಕಾಂಗ್ರೆಸ್ ಮುಂದಾಗ್ತಾ ಇದೆ. ರಾಜ್ಯ ಕೈ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಆಗಮನ ಏನಿದೆಯಲ್ಲ, ಇವತ್ತು ಟೌನ್ ಹಾಲ್ನಲ್ಲಿ ಜೈ ಹಿಂದ್ ಸಭೆ ಕೂಡ ನಡೆಯುತ್ತೆ. ಸೇನೆಗೆ ಗೌರವ ಸಲ್ಲಿಸುವಂತಹ ಆ ಕಾರ್ಯಕ್ರಮ ಅಂತ ಒಂದು ಕಡೆ ಕಾಂಗ್ರೆಸ್ನವರು ಹೇಳ್ಕೊಳ್ತಾ ಇದ್ದಾರೆ. ಇದು ಬಿಜೆಪಿಗೆ ಟಕ್ಕರ್ ಕೊಡುವಂತ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಗಬಾರ್ದು. ಜೈ ಹಿಂದ್ ಅದು ದೇಶಭಕ್ತಿ, ಅದು ವ್ಯಕ್ತಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಜ ನಿಜವಾದ ದೇಶಭಕ್ತಿ, ನಿಜವಾದ ಸೈನಿಕರಿಗೆ ಗೌರವ ಸೂಚಿಸಬೇಕು ಅಂದ್ರೆ ಇಲ್ಲಿ ನಿಮ್ಮ ಪಕ್ಷದ ಚಿಹ್ನೆಯನ್ನೇ ಬಳಸಬಾರ್ದು. ಅವ್ರು ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ, ಪಕ್ಷದ ಚಿಹ್ನೆಯನ್ನ ಬಿಟ್ಟು ಕೇವಲ ತಿರಂಗವನ್ನ ಮಾತ್ರ ಹಿಡಿದು ನೀವು ಆ ಒಂದಿಷ್ಟು ಜೈ ಹಿಂದ್ ಸಮಾವೇಶ ಮಾಡ್ತಿರೋ ಅಥವಾ ತಿರಂಗ ಸಮಾವೇಶ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ, ಆದರೆ ನಿಮ್ಮ ಪಕ್ಷದ ಚಿಹ್ನೆಯಡಿ ಮಾಡಿದರೆ ಅದು ಸ್ವಾರ್ಥ ಆಗ್ತದೆ, ಅದು ನಿಮ್ಮ ಪಕ್ಷದ ಕಾರ್ಯಕ್ರಮ ಆಗ್ತದೆ. ಇವತ್ತು ಸೇನೆಗೆ ಗೌರವ ಸಲ್ಲಿಸಬೇಕು, ದೇಶಕ್ಕೆ ನೀವು ಒಂದು ಗೌರವ ಸಲ್ಲಿಸಬೇಕಂದ್ರೆ ಪಕ್ಷದ ಚಿಹ್ನೆಯನ್ನು ಬದಿಗೊತ್ತಿ ಕೇವಲ ತಿರಂಗದ ಜೊತೆಗೆ ಮಾತ್ರ ಬನ್ನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಅಶ್ಲೀಲ ಪದ ಬಳಕೆ ವಿಚಾರಕ್ಕೆ ಕಮಿಷನರ್ಗೆ ಹಕ್ಕು ಬಾಧ್ಯತಾ ಸಮಿತಿ ಈಗ ಬುಲಾವ್ ಕೊಟ್ಟಿದೆ. ಹಕ್ಕು ಬಾಧ್ಯತಾ ಸಮಿತಿ ಮುಂದೆ ಕಮಿಷನರ್ ಹಾಜರಾಗಬೇಕು. ಇವತ್ತು ಬೆಳಗಾವಿ ಸಿಟಿ ಪೊಲೀಸ್ ಕಮಿಷನರ್ ಹಾಜರಾಗ್ತಾರೆ. ಏನೋ ಎನ್ ರವಿಕುಮಾರ್ ಮತ್ತು ಅರುಣ್ ದೂರನ್ನ ಆಧರಿಸಿ ಬುಲಾವನ್ನ ಕೊಟ್ಟಿದ್ದಾರೆ. ಅಧಿವೇಶನ ವೇಳೆ ಶಾಸಕರಿಗೆ ರಕ್ಷಣೆ ಒದಗಿಸದ ಹಿನ್ನೆಲೆಯಲ್ಲಿ, ಒದಗಿಸಬೇಕಾಗಿತ್ತು ರಕ್ಷಣೆಯನ್ನ, ರಕ್ಷಣೆ ಒದಗಿಸಲಿಲ್ಲ. ಹಾಗಾಗಿ ಇವತ್ತು ಅವರೀಗ ಎನ್ಕ್ವೈರಿಗೆ ಒಳಗಾಗಬೇಕಾಗಿದೆ. ಎನ್ ರವಿಕುಮಾರ್ ಮತ್ತೆ ಅರುಣ್ ದೂರನ್ನ ಆಧರಿಸಿ ಈಗ ಬುಲಾವ್, ಅಧಿವೇಶನ ಸಂದರ್ಭದಲ್ಲಿ ಶಾಸಕರಿಗೆ ರಕ್ಷಣೆಯನ್ನು ಒದಗಿಸಿಲ್ಲ. ಹಾಗಾಗಿ ಶಾಸಕರ ಹಕ್ಕುಚ್ಯುತಿ ಸಂಬಂಧ ಕಮಿಷನರ್ ಇವತ್ತು ವಿಚಾರಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಸಿ ಟಿ ರವಿ ಅದ್ರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವೆ ಒಂದಿಷ್ಟು ಘರ್ಷಣೆಗಳಾಗಿದ್ವು. ಇನ್ನೊಂದು ಕಡೆ ಆ C T Ravi C T ರವಿಗೆ ಕೊಲೆಗಾರ ಅಂತ ಕರೆದಿದ್ರು ಅವರು. ಸಿ ಟಿ ರವಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಪ್ರಾಸ್ಟಿಟ್ಯೂಟ್ ಅಂತ ಪದವನ್ನು ಯೂಸ್ ಮಾಡಿದ್ರು. ಅದಾದಮೇಲೆ ಅಲ್ಲಿ ವಿಧಾನ ಪರಿಷತ್ ನಾಯಕರ ಒಂದು ಯಾವುದೇ ರೀತಿಯಾದಂತಹ ಒಂದು ಸೂಚನೆ ಇಲ್ಲದೇ ಪೊಲೀಸ್ನವರೇ ಬಂದು ಅವ್ರನ್ನ ಎತ್ತಾಕೊಂಡು ಹೋಗಿದ್ರು. ರಾತ್ರಿ ಇಡೀ ಮೂರ್ನಾಲ್ಕು ಜಿಲ್ಲೆಯನ್ನು ಸುತ್ತಾಡಿಸಿದ್ರು ಅನ್ನುವಂತಹ ಒಂದಿಷ್ಟು ಹೇಳಿಕೆಗಳು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರವೇ. ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿ ಆಸ್ತಿ ತೆರಿಗೆ ಏರಿಕೆ ಮತ್ತು ಕಸದ ಸೆಸ್ ಜಾರಿ ಹಿನ್ನೆಲೆಯಲ್ಲಿ ಕಸದ ಸೆಸ್ ರದ್ದು ಮಾಡುವಂತೆ ಬಿಜೆಪಿ ನಿಯೋಗ ಈಗ ಮನವಿಯನ್ನ ಮಾಡಿಕೊಂಡಿದೆ. ಕಸಕ್ಕೂ ಈಗ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಕಸದ ಸೆಸ್ ಅನ್ನ ರದ್ದು ಮಾಡಿ ಅಂತ ಬಿಜೆಪಿ ನಿಯೋಗ ಈಗ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇವತ್ತು ಬಿಜೆಪಿ ನಿಯೋಗದಿಂದ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಯುಕ್ತರಿಗೆ ಮನವಿಯನ್ನ ಮಾಡ್ತಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ, ಬೆಂಗಳೂರು ಶಾಸಕರು, ಪಾಲಿಕೆ ಮಾಜಿ ಸದಸ್ಯರು ಭಾಗಿಯಾಗ್ತಾರೆ. ಬೆಂಗಳೂರಿನಲ್ಲಿ ದಿನಬಳಕೆ ವಸ್ತುಗಳ ಬೆಲೆ ಕೂಡ ಏರಿಕೆಯಾಗಿದೆ. ಮತ್ತೊಂದು ಕಡೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಮನೆಯ ಕಸಕ್ಕೂ ಈಗ ಸೆಸ್ ನಿಗದಿ ಮಾಡಿದ್ದಾರೆ. ಯಾಕಂದ್ರೆ ಮನೆ ಕಸ ಅದು ನಾನ್ನೂರು ರೂಪಾಯಿಯನ್ನು ಫಿಕ್ಸ್ ಮಾಡಿದ್ದಾರೆ. ಅಂದ್ರೆ ಅದು ವರ್ಷಕ್ಕೊಂದ್ಸಲ ಮನೆ ತೆರಿಗೆ ಏನು ಕಟ್ತಾರಲ್ಲ, ಆ ಸಂದರ್ಭದಲ್ಲಿ ಕಸದ ಬಿಲ್ಲು ಕೂಡ ಆ್ಯಡ್ ಆಗಿ ಬರ್ತದೆ. ಹಾಗಾಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಯುಕ್ತರು ಮಹೇಶ್ವರ್ ರಾವ್ ಏನಿದಾರಲ್ಲ, ಅವರಿಗೆ ಇವತ್ತು ಬಿಜೆಪಿ ನಿಯೋಗ ಮನವಿ ಸಲ್ಲಿಸಲಿಕ್ಕೆ ಇವತ್ತು ಮುಂದಾಗ್ತಾ ಇದ್ದಾರೆ.
ಅಲ್ಲಿ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ, ಆರ್ ಅಶೋಕ್ ಸೇರಿದಂತೆ ನಗರ ಪಾಲಿಕೆ ಮಾಜಿ ಸದಸ್ಯರು ಕೂಡ ಈ ಒಂದು ಮನವಿ ಕೊಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಹೋಗ್ತಾರೆ. ಅದ್ರ ಜೊತೆಗೆ ಈ ಕಸಕ್ಕೆ ಹಾಕಿರುವಂಥ ಸೆಸ್ಸನ್ನು ವಾಪಸ್ ಪಡ್ಕೊಳ್ಳಿ ಅನ್ನುವಂತಹ ಒಂದಿಷ್ಟು ಮನವಿಯನ್ನು ಸಲ್ಲಿಸಲಿಕ್ಕೂ ಕೂಡ ಸಾಧ್ಯತೆ ಇದೆ. ಯಾಕಂದರೆ ಜನ ಯಾವುದೇ ರೀತಿಯಾದಂಥ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ, ಕಸಕ್ಕೂ ಟ್ಯಾಕ್ಸ್ ಹಾಕ್ಬಿಡ್ತಾರೆ ಅನ್ನುವಂಥ. ಇವತ್ತು ಪ್ರತಿಯೊಂದು ವಸ್ತುವಿನ ಬೆಲೆ ಜಾಸ್ತಿ ಆಗಿದೆ. ಅಡುಗೆ ಎಣ್ಣೆ ಬೆಲೆಯಿಂದ ಹಿಡಿದು ಅಕ್ಕಿ ಬೇಳೆ ಬೆಲೆಯಿಂದ ಹಿಡಿದು ಪೆಟ್ರೋಲ್, ಡೀಸೆಲ್, ಹಾಲು, ಆಲ್ಕೋಹಾಲು ಎಲ್ಲವೂ ಆದ ಮೇಲೆ ಕಸಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ಇನ್ನು ನಮ್ಮ ನೆರೆಯ ರಾಜ್ಯ ಮಹಾರಾಷ್ಟ್ರದಲ್ಲಿ ಮುಂಗಾರು ಮಳೆ ಅಬ್ಬರಿಸ್ತಾ ಇದೆ. ಕೊಯ್ನಾ ಡ್ಯಾಮ್ನಿಂದ ಅಪಾರ ನೀರು ಈಗ ರಿಲೀಸ್ ಆಗಿದೆ. ಕೊಯ್ನಾ ಡ್ಯಾಮ್ ಅಪಾರ ನೀರು ಒಂದು ಕಡೆ ರಿಲೀಸ್ ಆಗಿದೆ, ಮತ್ತೊಂದು ಕಡೆ ಕೃಷ್ಣ ಮತ್ತು ಘಟಪ್ರಭಾ ನದಿ ತುಂಬಿ ಹರಿತಾ ಇದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರವಾಹದ ಪರಿಸ್ಥಿತಿ. ಆಲ್ಮಟ್ಟಿ ಡ್ಯಾಮ್ ಹಿನ್ನೀರಿಗೂ ಕೂಡ ಒಳಹರಿವು ಹೆಚ್ಚಳ ಆಗಿದೆ. ಬೆಳಗಾವಿ ವ್ಯಾಪ್ತಿಯ ಕೃಷ್ಣಾ ನದಿಯಲ್ಲೂ ಕೂಡ ಪ್ರವಾಹ ಆಗಿದೆ. ನೋಡಿ, ಮಹಾರಾಷ್ಟ್ರದಲ್ಲಿ ಮಳೆ ಬಂದ್ರೆ ಕರ್ನಾಟಕಕ್ಕೆ ಎಫೆಕ್ಟು. ಯಾಕಂದ್ರೆ ಮಹಾರಾಷ್ಟ್ರದ ಡ್ಯಾಮ್ ನೀರನ್ನ, ಡ್ಯಾಮ್ ಗೇಟನ್ನ ಓಪನ್ ಮಾಡ್ತಾರೆ. ಆ ನೀರು ನೇರವಾಗಿ ಬೆಳಗಾವಿ ಜಿಲ್ಲೆಯ ಅನೇಕ ಗ್ರಾಮಗಳಿಗೆ, ಅನೇಕ ತಾಲೂಕುಗಳಿಗೆ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಮುಂಗಾರು ಮಳೆ ಸಾಕಷ್ಟು ಅಬ್ಬರಿಸ್ತಾ ಇದೆಯಲ್ಲ, ಸಾಕಷ್ಟು ಡ್ಯಾಮ್ಗಳು, ಜಲಾಶಯಗಳು ಭರ್ತಿ ಆಗ್ತಾ ಇದೆ. ಹಾಗಾಗಿ ಮಹಾರಾಷ್ಟ್ರದ ಮಳೆ ಎಫೆಕ್ಟು ನೇರವಾಗಿ ಕರ್ನಾಟಕಕ್ಕೆ ಅದು ತಗುಲ್ತಾ ಇದೆ. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.